ನಾವು ಇಷ್ಟು ದಿನ ಹೇಳ್ತಿದ್ವಿ, ನಾನು ಅಳಿಸ್ತೀನಿ, ಇಂಟ್ರೋಲ್ ಬ್ಲಾಕಲ್ಲಿ ಜರ್ದು ಬಿಡ್ತೀನಿ, ಕ್ಲೈಮ್ಯಾಕ್ಸ್ ಅಳೋ ಮೂಮೆಂಟಲ್ಲಿ ಒಂದು ನಗು ಕೊಡ್ತೀನಿ ಅಂತ. ಅದು ಎಲ್ಲವೂ ಇಲ್ಲಿ ಪ್ರೂವ್ ಆಗಿದೆ ನನಗೆ. ಕಿರಿಚ್ತಿದ್ರೆ, ಆ ಎಮೋಷನ್ಸ್ ಕ್ಯಾಪ್ಚರ್ ಆಗ್ತಿದ್ರೆ Aram Arvind Swamy ಆರ್ಭಟ ಈಗಲಿಂದ ಮಾರ್ನಿಂಗ್ ಶೋ ಇಂದ ಶುರು. ವೀರೇಶ್ಗೆ ಹೋಗಿದ್ದೆ, ಅಲ್ಲೂ ಹೌಸ್ಫುಲ್ ಇತ್ತು. ಒರೈನ್ ಮಾಲ್ ಮುಗಿಸ್ಕೊಂಬಂದೆ, ಅಲ್ಲೂ ಜನ ಇದ್ರು. ಇಲ್ಲಿಂದ Aram Arvind Swamy ಆರ್ಭಟ ಶುರುವಾಗುತ್ತೆ. ಅಂದ್ರೆ ನಾನು ಏಯ್, ಏಯ್, ಏಯ್!
ಮುಂದೆ ಸ್ಟಿಲ್ ಟರ್ನ್ ಮಾಡು.
ಓಯ್! ಎದ್ದಿದ್ವೋ? ಗಣಿ! ಗೆದ್ದಿದ್ಯಾ? ಗೆದ್ದಿದ್ಯಾ? ಸುಮ್ಮನೆ ಅಳಿಸ್ಬಿಟ್ಟ. ಇವನೇ ಇದು ಪಬ್ಲಿಸಿಟಿ ಸ್ಟಂಟ್ ಅನ್ಕೊಂಡ್ಬಿಡ. ಬರ್ತೀಯಾ? Super super. ಅದೇ ಮಜಾ ಸಿನಿಮಾ, ಒಳ್ಳೆ ಮಜಾ ಕೊಟ್ಟಿದೆ, ಒಳ್ಳೆ ವೈಬ್ ಕೊಟ್ಟಿದೆ. ಇದಕ್ಕೆ ಈ ಶ್ರಮ ಎಲ್ಲ. Audience will take it forward. ಇಲ್ಲಿಂದ ನಮ್ದಾಯ್ತು, ನಮ್ಮ ಕೆಲಸಗಳೆಲ್ಲವೂ ಆಯ್ತು, ಇಲ್ಲಿಂದ ಆಡಿಯನ್ಸ್ ತಗೊಂಡು ಹೋಗ್ತಾನೆ, ಆ ಭರವಸೆ ನನಗಿದೆ. Thank you, thank you,
Abhishek,
thank you, thank you.
Abhishek,
Abhishek ಮಾತಾಡ.
Sir ಇಷ್ಟು ದಿನ ಯಾವ ತರ ಬಂತೋ ಗೊತ್ತಿಲ್ಲ ಅನಿಶ್ ಸರ್. ಇವತ್ತು ಅಕಸ್ಮಾತ್ ಒಂದ್ ಮಾತು ಹೇಳ್ತೀನಿ ಇಷ್ಟು ಮೀಡಿಯಾ ಮುಂದೆ, ಅಕಸ್ಮಾತ್ ಈ ಸಿನಿಮಾ ಏನಾದ್ರೂ ಕನ್ನಡಕ್ಕೆ ಏನಾದ್ರೂ ತೆಗ್ದಿಲ್ಲ ಅಂತಂದ್ರೆ ಸರ್, ನೀವು ಕನ್ನಡಕ್ಕೆ ಹೋಗ್ಬೇಡಿ ಸರ್, ಹೋಗಿ ಸರ್ ಬೇರೆ ಇಂಡಸ್ಟ್ರಿಯಲ್ಲಿ ಬೇಜಾನ್ ಅವಕಾಶ ಇದೆ. ಯಾಕಂದ್ರೆ ಇಂಥ ಸಿನಿಮಾ ಸರ್, ಎಂತ ಸಿನಿಮಾ ಅಂದ್ರೆ ಈ ತರ ಸಿನಿಮಾ ಕನ್ನಡ ಇಂಡಸ್ಟ್ರಿಗೆ ಬೇಕು ಸರ್.
ಸರ್ ಸರ್ ಮುಂದೆ ಬಂದ್.
ಮುಂದೆ ಈ ಸಿನಿಮಾ ವಿನ್ ಆಗಿಲ್ಲ ಅಂದ್ರೆ ಮತ್ತೆ ಯಾವ ಸಿನಿಮಾ ವಿನ್ ಆಗ್ಬೇಕು?
ದೇವರಣೆ ತಾಯಿ ಮೇಲೆ ಹಣೆ ಇಟ್ಟು ಹೇಳ್ತೀನಿ, ಪಬ್ಲಿಸಿಟಿ ಗಿಮಿಕ್ ಅಲ್ಲ ಇದು, ತಡ್ಕೊಳಕ್ ಆಗ್ಲಿಲ್ಲ. ಹಗಲು ರಾತ್ರಿ ಕಷ್ಟಪಟ್ಟಿದೀವಿ ಇಬ್ರು. ನೈಟ್ 4 ಗಂಟೆ DTS ಇದೆಲ್ಲ ನೋಡ್ತಾ ನೋಡ್ತಾ ಜಡ್ಜ್ಮೆಂಟ್ ಹೋಗ್ಬಿಟ್ಟಿತ್ತು. ಬಟ್ ಈಗ ಸಿನಿಮಾ ನೋಡಿದ್ಮೇಲೆ ಪರ್ಫಾರ್ಮೆನ್ಸ್ ಅಂಡ್ ಇಡೀ ಸಿನಿಮಾ
ಆರಾಮಾಗಿ ಇರಿ ಸರ್,
ಇಲ್ಲ ಅಂದ್ರೆ ಜನ ನಿಜವಾಗ್ಲೂ ಕೊಡ್ತಾ ಇರೋ ರೆಸ್ಪಾನ್ಸ್, ವಿಷಲ್ಸ್ ದೇವರನ್ನ ಇಷ್ಟು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಜಾಸ್ತಿನೇ ಕೊಟ್ಟಿದ್ದಾರೆ. ನಾನು ನಿಜವಾಗ್ಲೂ ಎರಡು ಸಿನಿಮಾ ನಾನು ಹತ್ತಿಲ್ಲ. ಇವತ್ತು ಅಳ್ತಾ ಇದೀನಿ ಅಂದ್ರೆ ನಿಜವಾಗ್ಲೂ ಅಷ್ಟು ಭಾವ
ಸುಮ್ಮನೆ ಸೆಲ್ ಬಿ ಸ್ಟ್ರಾಂಗ್.
ಇಲ್ಲ. ಒಳ್ಳೆ ಸಿನಿಮಾ ಕನ್ನಡಕ್ಕೆ. ಸೊ ನಾವೆಲ್ಲರೂ ಪ್ರಾಮಿಸ್ ಮಾಡ್ದಂಗೆ ಒಳ್ಳೆ ಸಿನಿಮಾ ಕೊಟ್ಟಿದೀವಿ. ನಿಜವಾಗ್ಲೂ ನಾವ್ ಹೇಳೋದ್ ಕೇಳ್ಕೊಂಡ್ ಬರ್ಬೇಡ್ರಪ್ಪ, ಜನ ಏನಾದ್ರು ಹೇಳಿದ್ರೆ ಅದನ್ನ ಕೇಳ್ಕೊಂಡ್ ಬನ್ನಿ. ಈ ಸಿನಿಮಾ ಸೋತ್ರೆ ನಿಜವಾಗ್ಲೂ ಕನ್ನಡದ ಎಲ್ಲಾ ಸಿನಿಮಾ ಸೋತು ನಾನು ಇಲ್ಲಿ ಮಾತಾಡ್ಬಾರ್ದು ಅನ್ಕೊಂಡ್ ಬಂದೆ. ಬಟ್ ಈಗ ಮಾತಾಡಿಲ್ಲ ಅಂತಂದ್ರೆ ನನಗೆ ನಿಜವಾಗ್ಲೂ ಮನ್ಸು ತೃಪ್ತಿ ಇಲ್ಲ. ಯಾಕಂದ್ರೆ ಆಡಿಯನ್ನ ಕುತ್ಕೊಂಡು ನೋಡಿದೆ, Thank you. ನಾನೇನು ಮಾತಾಡಲ್ಲ, ಸಿನಿಮಾ ಮಾತಾಡ್ಲಿ.
ನಾನೇನ್
ನೋಡಿ ಆಚೆ ಬರ್ತಾ ಇರ್ಬೇಕಾದ್ರೆ ಎಲ್ಲಾರು ಒಂದು ಪ್ರೋತ್ಸಾಹ, ಪ್ರೀತಿ ಅದನ್ನ ನೋಡಿದ್ಮೇಲೆ ತುಂಬಾ ಖುಷಿ ಆಗ್ತಾ ಇದೆ. ಇಲ್ಲಿಂದ ಮುಂದೆ ನಾವು ಮಾತಾಡೋದ್ಕಿಂತ ಜನಗಳು ಮಾತಾಡ್ಬೇಕು, ಎಲ್ಲ ಮಾತಾಡ್ತಾ ಇದಾರೆ. ಇದೊಂದು ಅದ್ಭುತವಾಗಿರೋ ಸಿನಿಮಾ ಮೇಡಮ್. ತುಂಬಾ ದಿನಗಳಾದ್ಮೇಲೆ ಒಂದು ಎಮೋಷನ್ ಎಲ್ಲ, ಕಾಮಿಡಿ ಎಲ್ಲ ಕಂಪ್ಲೀಟ್ ಆಗಿ, ಈಗ ನಮ್ಮ ಸಿನಿಮಾ ಬಗ್ಗೆ ನಾನೇ ಹೇಳ್ಕೊಂಡ್ರೆ ಜಾಸ್ತಿ ಆಗ್ಬಿಡುತ್ತೆ. ಬಟ್ ಎಲ್ಲರೂ ಥಿಯೇಟರ್ಗೆ ಬಂದ್ಬಿಟ್ಟು ಸಿನಿಮಾ ನೋಡಿ, ಆರಾಮ್ ಅರವಿಂದ್ ಸ್ವಾಮಿ ಮಿಸ್ಸೇ ಮಾಡ್ಕೊಂಬೇಡಿ ಥಿಯೇಟರ್ ಅಲ್ಲಿ. Thank you.
ಎಲ್ಲರೂ ಹೇಳ್ತಿದ್ದಾರೆ ಲೈಕ್ ಸಿನಿಮಾ ಚೆನ್ನಾಗಿ ಬಂದಿದೆ ಅಂತ. ನೀವು ಎಲ್ಲರೂ ಬಂದು ನೋಡಿ, ಒಳ್ಳೆ ಕಂಟೆಂಟ್ ಇದು. ಅಂಡ್ ಆಬ್ವಿಯಸ್ಲಿ ರೆಸ್ಪಾನ್ಸ್ ಸಖತ್ತಾಗಿದೆ. ಸೊ ಮಿಸ್ ಮಾಡ್ಲೇಬೇಡಿ, ಬಂದು ಥಿಯೇಟರ್ ಅಲ್ಲಿ ನೋಡಿ. ನಿಮ್ ಫ್ಯಾಮಿಲಿ ಕುಟುಂಬದ ಜೊತೆ ಬಂದು ನೋಡಿ. Thank you, thank you so much.
ಸುಮ್ನೆ ಸುಮ್ನೆ ಹೇಳ್ತಾ ಇಲ್ಲ, 100% ಸಿನಿಮಾ ಚೆನ್ನಾಗಿದೆ.
100%.
ಯಾಕೆಂದ್ರೆ ನಾವೆಲ್ಲ ಬೇರೆಯವರೆಲ್ಲ ಪಕ್ಕದಲ್ಲಿ ಅಕ್ಕಪಕ್ಕ ಕೂತಿರೋರು ಹೇಳ್ತಾ ಇದಾರೆ, 100% ಆರಾಮ್ ಅರವಿಂದ್ ಸ್ವಾಮಿ ಗೆಲ್ತಾರೆ.
Thank you, thank you.